ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಈ ದಿವಸ ಒಂದು ಉತ್ತಮವಾದ ಮನೆಮದ್ದಿನ ಬಗ್ಗೆ, ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿದ್ದೀನಿ. ಎಲ್ಲ ವಿಷಯಗಳು ನಿಮಗೆ ಇಷ್ಟವಾಗಿದ್ದರೆ, ಅದರಿಂದ ನಿಮಗೆ ಒಂದು ಪರಿಹಾರ ಸಿಕ್ಕಿದ್ರೆ ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಇವತ್ತು ಕೂಡ ಒಂದು ಉತ್ತಮವಾದ ಗಿಡಮೂಲಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಆರೋಗ್ಯದ ಸಮಸ್ಯೆ ಏನಂತಂದರೆ, ತುಂಬ ಕಫ ಬರ್ತಾ ಇರ್ತದೆ, ಯಾವ ಆಹಾರ ತಿಂದರೂ ರುಚಿ ಸಿಗ್ತಾ ಇಲ್ಲ ಅಂತ ಸಮಸ್ಯೆ ಇರ್ತಕ್ಕಂಥವ್ರು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಉತ್ತರಾಣಿ ಗಿಡವನ್ನು ಸಂಪೂರ್ಣವಾಗಿ ಕಿತ್ಕೊಳ್ಳಿ. ಸಂಪೂರ್ಣವಾಗಿ ಕಿತ್ತು ಅದನ್ನು ಚೆನ್ನಾಗಿ ತೊಳಿಬೇಕು, ತೊಳೆದು ಒಣಗಿಸ್ಬೇಕು. ತೊಳೆದು ಒಣಗಿಸಿ ಅದನ್ನು ಒಂದು ಸಂಪೂರ್ಣವಾಗಿ ಒಣಗಿದ ಮೇಲೆ ಒಂದು ಗಾಜಿನ ಶೀಶೆ ಒಳಗೆ ಹಾಕಿ ಇಟ್ಕೋಬೇಕು. ಯಾರಿಗೆ ಈ ಒಂದು ಆರೋಗ್ಯದ ಸಮಸ್ಯೆ ಇದೆ ಅಂಥವ್ರು ಏನು ಮಾಡಬೇಕು, ಒಂದು 2ರಿಂದ 3 ಇಂಚು ಆ ಒಂದು ಗಿಡದ ಭಾಗವನ್ನು ಒಂದು 2 ಗ್ಲಾಸ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದು 1 ಗ್ಲಾಸ್ ಬರೋಅಷ್ಟು ಮಾಡಿ ಅದರ ನೀರನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ಕುಡಿತಾ ಬಂದರೆ ಈ ಕಫ ಮತ್ತು ಆಹಾರದ ರುಚಿ ಸಿಗ್ತಾ ಇಲ್ಲ ಯಾರಿಗೆ ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಬಳಸಿ ಇದರ ಒಂದು ಸಂಪೂರ್ಣವಾದ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಕೂಡ ಉತ್ತಮವಾದ ಗಿಡಮೂಲಿಕೆ ಮತ್ತು ಆಹಾರ ಪದಾರ್ಥಗಳನ್ನು ಬಳಸಿ, ಮನೆಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ನಮಸ್ಕಾರ ವೀಕ್ಷಕರೇ.